ಮನೆಯ ಕಟ್ಟಿದಿ ಮಾಳಿಗೆ ಬಿಟ್ಟು ಹೋಗುವುದು ಬಂತಲ್ಲೋ ನಾಳಿಗೆ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಮನೆಯ ಕಟ್ಟಿದಿ ಮಾಳಿಗೆ ಬಿಟ್ಟು ಹೊಂಟು ಹೋಗುವುದು ಬಂತಲ್ಲೋ ನಾಳಿಗೆ. ಯಮಧರ್ಮರು ಕೇಳಿದ್ರೆ ಏನು ಹೇಳವ? ನಂದು ಒಂದು ಮನೆ ತಯಾರು ಮಾಡ್ತಾರೆ. ಈ ಮನೆ ಕಟ್ಟಿದೆ ಅಂದ್ರೆ ಊರು ತುಂಬ ಮಂದಿಗೆ ಹೋಗಿ ಹೇಳ್ತಾರೆ ಏನಂತ, ನಾವು ಮನೆ ಕಟ್ಟಿವಿ ಬರ್ರಿಪ್ಪ ಬರ್ರಿಪ್ಪ ಒಪ್ಲಿಂಗ್ ಬರ್ರಿ ಅಂತ. ನಂದೊಂದು ಮನೆ ತೆಗಿತಾರೆ ನೋಡ್ರಿ ಲಾಸ್ಟ್ನೇಕ. ಯಾವ ಮನೆ ಅದು? ಆ ಮನೆ ಕಂಬನೂ ಇಲ್ಲ, ಬೆಂಬನೂ ಇಲ್ಲ, ಒಳಗೆ ಲೈಟಿನ ಕಂಬನೂ ಇಲ್ಲ. ತೆಗಿತಾರ ಅದಕ್ಕೆ. ಮೂರು ಮೊಳ ಇಂಬು ಕತ್ತಲೆ ತುಂಬು. ಮೂರು ಮೊಳ ಇಂಬು ಇರ್ತೈತಿ, ಕತ್ತಲೆ ತುಂಬಿಕೊಂಡು ಬಿಟ್ಟಿರ್ತೈತಿ. ಮನೆ ಕಟ್ಟುವ ಮನುಜನೇ ನೀನಿಲ್ಲದಾಗ ಕಟ್ಟುವರೊಂದು ಮನೆ. ಮನೆ ಕಟ್ಟುವ ಮನುಜನೇ ನೀನಿಲ್ಲದಾಗ ಕಟ್ಟುವರೊಂದು ಮನೆ, ಅದಕ್ಕಿಲ್ಲ ಕಂಬ ಬೆಳಕಿನ ಬಿಂಬ, ನಿನ್ನೊಳಗಿಟ್ಟೊಡನೆ ಮುಚ್ಚುವರ ಮನೆ. ಇಲ್ಲಿ ಒಳಗೆ ಹೋದ ಕೂಡಲೇ ಮನೆ ತಕ್ಕೊಂಡು ಕುಂದಿರ್ತಾರೆ ಹಿಂಗೆ ಬಾಗ್ಲ. ಆದ್ರೆ ಕೊನೆಯದೊಂದು ನಿನ್ನ ಮನೆ ತಯಾರು ಮಾಡಿ ನೀನು ಒಳಗಿಟ್ರಂದ್ರೆ ಇಡೀ ಊರ್ ಮಂದಿ ಕುಡ್ಕೊಂಡು ಬಾಗ್ಲ ಮುಚ್ತಾರೆ ನೀನು. ತಿಳಿದೈತೆ ಹೌದಿಲ್ಲ? ನಿಮ್ಗೆ ಕಲ್ಪನೆ ಮಾಡ್ಕೋರಿ ಯಾವ ಮನೆ ಬಗ್ಗೆ ಹೇಳಕತ್ತೀನಿ ಅಂತೇಳಿ. ನಿನ್ನೊಳಗಿಟ್ಟೊಡನೆ ಮುಚ್ಚುವರ ಮನೆ, ಅದಕ್ಕಿಲ್ಲ ಕಂಬ ಬೆಳಕಿನ ಬಂಬ. ಅದಕ್ಕೆ ಕಂಬನೂ ಇಲ್ಲ, ಬೆಳಕಿನ ಬಿಂಬನೂ ಇಲ್ಲ. ಯಾರಿಲ್ಲದ ಮನೆ ಒಳಗೆ ನೀವು ಒಬ್ಬಂಟಿ, ಮೇಲೊಂದು ಬಾರಿ ಕಂಟಿ. ಯಾರಿಲ್ಲದ ಮನೆ ಒಳಗೆ ನೀವು ಒಬ್ಬಂಟಿ, ಅದ್ರ ಮೇಲೆ ಒಂದು ಮಣ್ಣಿನ ಹೆಂಟಿ. ಎಷ್ಟ ನಮ್ಮ ಮನೆ. ಹಾಗಾಗಿ ಯಾರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ದುಡ್ದಿನಪ್ಪ ವೀರಭದ್ರೇಶನ ಗುಡಿ ಕಟ್ಟಿರಿ, ಹೇಳ್ದ ಕೇಳ್ದ ಇಷ್ಟಾಕೊಂಡ ದೊಡ್ಡ ಕಾರ್ಯಕ್ರಮ ನಮ್ಮ ಊರಾಗ ನಡೆದದ, ಮತ್ತು ಖರ್ಚು ಹೆಂಗೆ ಮಾಡ್ತೀರಿ, ವೆಚ್ಚ ಹೆಂಗೆ ಮಾಡ್ತೀರಿ, ಮಾಡೋರು ನೀವು ಅಟ್ಟ ಮಾಡ್ಕೋರಿ ಅಂತ ಹೇಳೋದಲ್ಲ. ತೋಳಪ್ಪ, ನಾನು ಒಂದು ಸ್ವಲ್ಪ ಶ್ರಮದಿಂದ ದುಡ್ದಿನಿ, ಭಗವಂತ ಕೊಟ್ಟಿದ್ರಾಗ ನಾನೊಂದಿಷ್ಟು ದುಡ್ದಿನಲ್ಲ, ತಗೋರಿ ಇದನ್ನೊಂದಿಷ್ಟು ಕಮಿಟಿಗೆ ತಗೊಂಡು ನಾಲ್ಕು ಮಂದಿಗೆ ಮತ್ತೊಂದಿಷ್ಟು ಪ್ರಸಾದ ಮಾಡಿಸ್ರಿ. ಇವತ್ತು ನೋಡ್ರಿ ಮಾಡಲಗೇರಿ ಜನ ಎಲ್ಲ ಕಡುಬು ಮಾಡ್ಕೊಂಡ್ ಬಂದಾರ. ಒಂದು ಜೋರಾಗಿ ಚಪ್ಪಾಳಿ ಹೊಡ್ರಿ ಅವ್ರಿಗೆ. ಯಾರಿಗಾಗಿ? ನನಗೆ ಉಣ್ಸಕ್ ತಂದಾರನ ಅದನ್ನ? ಯಾರಿಗೆ ತಂದ್ರಪ್ಪ? ಇವ ನನ್ನ ಕೈ ಕೈ ಮಾಡ್ತಾನಲ್ಲೋ ಮರ, ಇವ ಈಟದನ ನಿನ್ನ ಕೈ ಕೈ ಹಿಂಗೆ ಮಾಡ್ತಾನವ ಅಂದ್ರೆ ಅವ ಹೇಳ್ದಾಗ ಅರ್ಥೈತಿ, ನೀವು ಹೇಳಿರ ಅಂತಂದಿರ ಅಂತ ಹೇಳ್ಬೇಕು ಅವ ಬಹುತೇಕ. ಹಂಗೆ ಹೌದಿಲ್ಲ? ಕಾರಣ ಏನು ಅಂತಂದ್ರೆ ಹಿಂಗೆ ಉಣಿಸುವಂಥ ಗುಣ ಬರಬೇಕು. ಇಷ್ಟು ಉಣಿಸುವಂಥ ಗುಣ ಬರಲಿಲ್ಲ ಅಂತಂದ್ರೆ ಯಾರು? ಒಬ್ಬ ಮನುಷ್ಯ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ಯಾನೋ ನರಕಕ್ಕೆ ಹೋಗ್ಯಾನೋ ಅಂತ ಎದ್ರ ಮೇಲೆ ಕಂಡಿಡಿ ಅವ್ರು ನೀವು. ಏ ಇವ ಸ್ವರ್ಗಕ್ಕೆ ಹೋಗ್ಯಾನ ಅಂತಂದ್ರೆ ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಸ್ವರ್ಗಕ್ಕೆ ಹೋಗ್ಯಾನ ಅನ್ನೋದಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಭಯಂಕರ ಇಟ್ಟಾನ್ರಿ ಸ್ವರ್ಗಕ್ಕೆ ಹೋದ್ನಂತಾರನ. ಏ ಇಲ್ರಿ, ಚಲೋ ಫಾರ್ಚುನರ್ ಗಾಡಿ ಮುಂದೆ ನಿಂದ್ರಸ್ಯಾನ, ಚಲೋ ಗಾಡಿ ಆಡಿ ಐತಿ, ಬೆಂಚ್ ಐತಿ, ಮರ್ಸಿಡೀಸ್ ಐತಿ, ಲ್ಯಾಂಬೋರ್ಗಿನಿ ಐತಿ ಅಂದ್ರೆ ಹ್ಞೂ ಸ್ವರ್ಗಕ್ಕೆ ಹೋಗ್ಯಾನ ಅಂತ ತಿಳ್ಕೊಳಂಗಿಲ್ಲ. ಒಬ್ಬ ಮನುಷ್ಯ ಸ್ವರ್ಗಕ್ಕೆ ಹೋದ್ನೋ ನರಕಕ್ಕೆ ಹೋದ್ನೋ ಅನ್ನುವಂಥದ್ದು ಯಾವಾಗ ಗೊತ್ತಾಗ್ತದ ಅಂತಂದ್ರೆ ಆತ ಸತ್ತ ನಂತರದಲ್ಲಿ ಹಿಂದೆ ಕುಡಿರ್ತಕ್ಕಂಥ ಜನ ಇರ್ತೈತಲ್ಲ, ಆ ಜನಗಳು ಮಾತಾಡುವಂಥ ರೀತಿ ಮೇಲೆ ಎಂಥ ಮನುಷ್ಯ ಇದ್ದನ್ರಿ, ಇನ್ನೊಂದು ನಾಲ್ಕು ದಿವಸ ಇದ್ದಿದ್ರೆ ಎಷ್ಟು ಚಲೋ ಆಕಿತ್ರಿ ನಮ್ಮ ಸಮಾಜಕ್ಕಂತ ತಿಳ್ಕೊಂಡು ಮಂದಿ ಮಾತಾಡಕತ್ತಾರಂದ್ರೆ ಅವ ಸ್ವರ್ಗಕ್ಕೆ ಹೋಗ್ಯಾನಂತ ತಿಳ್ಕೊಬೇಕು. ಮತ್ತೆ ಇಂಥ ಹೋಗಿದ್ದ ಚಲೋ ಆತಂತ ಕೈ ಮುರಿಯಾಕತ್ತಾರಂದ್ರೆ ಇವ ಪಕ್ಕ ನರಕಕ್ಕೆ ಹೋಗ್ಯಾನಂತಾನೆ ತಿಳ್ಕೊಬೇಕು ನೀವು. ಏನು ಮಾಡೋದ್ರಿ, ಊರಾಗ ಉಪ್ಟಾಳ ಎಬ್ಬಿಸ್ಬಿಟ್ಟಿದ್ದ, ಇವನ ಸಂಬಂಧ ಕಾಟನ ಹೆಚ್ಚಾಗ್ಬಿಟ್ಟಿತ್ತು ಊರಾಗ. ಹಂಗೆ ಅನ್ಬಾರ್ದು. ಅದಕ್ಕೆ ನಾವು ವಿಚಾರ ಮಾಡ್ಕೊಳ್ಬೇಕು. ನಾವೇನು ವಿಚಾರ ಮಾಡ್ಕೊಳ್ಬೇಕು ಅಂತಂದರೆ ಸಂಘ ಅನ್ನುವಂಥದ್ದು ಎಂಥವರನ್ನು ಪರಿವರ್ತನೆ ಮಾಡ್ತದೆ ಅನ್ನೋದಕ್ಕೆ ಹನ್ನೆರಡನೇ ಶತಮಾನದ ಎಲ್ಲ ಜನಗಳ ವರ್ತನೆಯ ಮುಖಾಂತರವಾಗಿ ಆಗಾಕ ಹೋಗಾಕ ಚಲೋದನ್ನು ಮಾಡಕ್ಕೆ ಇಷ್ಟೆಲ್ಲ ಅವಗಳನ್ನು ಕೊಟ್ಟಾನ. ನಾವು ಅದ್ಯಾಕೆ ಆದೀತಂತ ತಿಳ್ಕೊಂಡು ಚಲೋ ಹೋದಲ್ಲಿ ಚಲೋ ಕೇಳಿಲ್ಲ, ಚಲೋ ನೋಡಲಿಲ್ಲ. ನೋಡ್ರಿ, ಇಲ್ಲಿ ಕುಂಭಮೇಳಕ್ಕೆ ನಲ್ವತ್ತು ಕೋಟಿ ಜನ ಹೋಗೈತಿ. ಯಾರೋ ಇದನ್ನ ಬರಲಿಲ್ಲ ಅಂತಂದ್ರೆ ಇದನ್ನ ಹೇಳಿಕೊಡಕ್ಕೆ ಪೊಲೀಸರು ಬರ್ತಾರಂತ ಮಾಡ್ರಿ ನೀವು? ಪೊಲೀಸರು ಬರೋದಿಲ್ಲ ಇದಕ್ಕೆ. ಇಲ್ಲಿ ಕುಂತು ಗುರುಗಳ ಕಲಿಸ್ಬೇಕು ಅದನ್ನು. ಯಾಕಂತಂದ್ರೆ ಕೆಟ್ಟ ಹೋಗಿರ್ತಕ್ಕಂಥ ಬದುಕನ್ನು ಕಟ್ಟಿಕೊಡೋರು ಗುರುಗಳ. ಸಣ್ಣ ವಯಸ್ಸಿನಾಗ ಸಣ್ಣ ವಯಸ್ಸಿನಾಗ ತೊಟ್ಲ ಕಟ್ತಾರೆ, ವಯಸ್ಸಿಗೆ ಬಂದಾಗ ಬಾಸಿಂಗ ಕಟ್ತಾರೆ. ಬಾಸಿಂಗ ಕಟ್ಟು ಮುಂದನೂ ಗದ್ದಲ ಮಾಡ್ತಾರೆ, ತೊಟ್ಲ ಕಟ್ಟು ಮುಂದನೂ ಬಾಸಿಂಗ ಕಟ್ ಗದ್ದಲ ಮಾಡ್ತಾರೆ. ಸಣ್ಣ ವಯಸ್ಸಿನಾಗ ತೊಟ್ಲ ಕಟ್ಟಿದ್ರೆ ವಯಸ್ಸಿಗೆ ಬಂದಾಗ ಬಾಸಿಂಗ ಕಟ್ಟಿದ್ರೆ ಹೋದ ಮೇಲೆ ಏನು ಕಟ್ತಾರಪ್ಪ? ಏನು ಕಟ್ತಾರೆ? ಚಟ್ ಕಟ್ತಾರಲ್ಲ, ಕಟ್ಟತ್ತಾರ ಅದನ್ನ. ನೀವೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾರಿಲ್ಲ ಅಂದ್ರೆ ಪಕ್ಕದ ಮನೆಯವ್ರು ರೆಡಿಯಾಗಿ ನಿಂತ ಬಿಟ್ಟಿರ್ತಾರೆ, ಅವ್ರು ಕಟ್ಟತ್ತಾರ. ಆದರೆ ಕೆಟ್ಟು ಹೋಗಿರ್ತಕ್ಕಂಥ ಬದುಕನ್ನು ಕಟ್ಟಿ ಕೊಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಸಮರ್ಥ ಗುರುದೇವಿಗೆ ಇರ್ತೈತೆ ಹೊರತಾಗಿ ಬೇರೆ ಯಾರಿಗೂ ಇರಕ್ಕೆ ಸಾಧ್ಯ ಇಲ್ಲ. ಅದು ಇರಬಹುದು ನಿನಗಿಂತ ದೊಡ್ಡವರು, ಸಾಧಕರು, ಸಂಶೋಧಕರು ಇರಲಾರರೆಂದು ತೋರುತ್ತಿದೆ ನಿನ್ನೊಳಗಿನ ಅಂಕು ಡೊಂಕು ತಿದ್ದಿಕೊಂಡವರು. ಇರಬಹುದಲ್ಲ. ಬಸವಣ್ಣನವ್ರ ಕುರಿತು ಜಿ ಎಸ್ ಶಿವರುದ್ರಪ್ಪನವರು ಒಂದು ಚಲೋ ಮಾತನ್ನ ಹೇಳ್ತಾರೆ. ಇರಬಹುದು ನಿನಗಿಂತ ದೊಡ್ಡವರು, ಸಾಧಕರು, ಸಂಶೋಧಕರು ಇರಲಾರರೆಂದು ತೋರುತ್ತಿದೆ ತನ್ನೊಳಗಿನ ಅಂಕು ಡೊಂಕು ತಿದ್ದಿಕೊಂಡವರು, ತನ್ನಂತೆ ನುಡಿದು ನಡೆ ತೋರಿದವರು. ಭಾಳ ಮಂದಿ ನೋಡಕ್ಕೆ ಸಿಗ್ತಾರೆ ನಮಗೆ. ಯಾಕೆ ಬಸವಣ್ಣನವರು ದೊಡ್ಡವರಾದರು ಅಂತಂದರೆ ನಿಮಗೆಲ್ಲ ಗೊತ್ತಿರಲಿ, ಬಸವಣ್ಣನವರ ವ್ಯಕ್ತಿತ್ವವನ್ನು ಕಂಡು ಅವರ ಪ್ರಭಾವವನ್ನು ಕಂಡು ಜಗತ್ತಿನ ಮೂಲೆ ಮೂಲೆಗಳಿಂದ ಜನ ಓಡೋಡಿ ಬರ್ತಿತ್ತು. ನೀವು ಹೆಂಗೆ ಟ್ರ್ಯಾಕ್ಟರ್ ಮಾಡ್ಕೊಂಡು ಬಂದಿರಿ, ಗಾಡಿ ಮಾಡ್ಕೊಂಡು ಬಂದಿರಿ ನೋಡ್ರಿ, ಅಲ್ಲಿ ಎಲ್ಲ ತುಂಬಿ ತುಳ್ಕಾಕತ್ತಾವ ಗಾಡಿ, ನಿಮ್ಮೆಲ್ಲ ಗಾಡಿ ಮಾಡ್ಕೊಂಡು ಬರಾಕತ್ರಿ. ಬರೇ ಒಳ್ಳೆಯ ಪ್ರವಚನ ನಡೆದೈತಿ, ಕಮಿಟಿಯವ್ರು ಬಂದು ಹೇಳಿ ಹೋಗ್ಯಾರ, ಸ್ವಾಮಿಗಳು ಬಂದು ಹೋಗ್ಯಾರ ಅನ್ನುವಂಥ ಕಾರಣಕ್ಕೆ ಓಡೋಡಿ ಓಡೋಡಿ ಬೇರೆ ಬೇರೆ ಊರಿನಿಂದ ಬರಾಕತ್ತಾರಲ್ಲಪ್ಪ, ಅವ್ರಿಗೊಂದು ಜೋರ ಚಪ್ಪಾಳೆ ತಟ್ರವ. ಯಾರು ಪುರಾಣ ಕೇಳೋರಿಲ್ರಿ, ಪ್ರವಚನ ಕೇಳೋರಿಲ್ಲ, ಇಲ್ಲೇ ಹರ್ತಿಯವ್ರು ಬಂದಾರ ಕೇಳ್ರಿ, ಅವ್ರ ಊರಾಗ ಹೆಂಗಾಗೈತಿ, ಈ ನಿಮ್ಮ ಊರಾಗ ಹೆಂಗಾಗಕತ್ತೈತಿ, ಮತ್ತು ಕೇಳೋರು ಅದಾರ ಅಂದಂಗೆ ಆತಲ್ಲ. ಇನ್ನು ಬದಲಿ ಮಾಡ್ಕೋಬೇಕು ನಾವು. ಕೇಳೋರು ಅದಾರ್ರಿ, ಚಲೋ ಹೇಳೋರಿಲ್ಲ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಭಾಳ ಮಂದಿ ಬರುವಲ್ರು ಅನ್ನುವಂಥದ್ದನ್ನು ನಾವು ತಲೆಗೆ ಇಟ್ಕೊಳ್ಬೇಕಾಗ್ತದೆ. ಹನ್ನೆರಡನೇ ಶತಮಾನದೊಳಗೆ ಹನ್ನೆರಡು ಸಾವಿರ ಮಂದಿ ವೇಶ್ಯೆಯರು ಮೈ ಮಾರ್ಕೊಂಡು ಜೀವನ ಮಾಡುವಂಥವ್ರು. ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ಸಂಘ ಸಂಘ ಏನು ಮಾಡ್ತದ ಅಂತಂದರೆ, ಒಳ್ಳೆಯವರ ಸಂಘ, ಉತ್ತಮರ ಸಂಘ ಏನು ಕೆಲಸ ಮಾಡ್ತದಂದ್ರೆ, ಹನ್ನೆರಡು ಸಾವಿರ ಹೆಣ್ಣು ಮಕ್ಕಳು ಮೈ ಮಾರ್ಕೊಂಡು ಜೀವನ ಮಾಡುವಂಥ ಹೆಣ್ಣು ಮಕ್ಕಳನ್ನು ಆ ನೋಡ್ರಿ ವೇಷಾಂಗಿಯರನ್ನ ಪುಣ್ಯಾಂಗಿಯರನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಅದು ಅಪ್ಪ ಬಸವಣ್ಣನವರು ಸಲ್ಲುತ್ತದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಚಪ್ಪಲಿ ಹೊಲಿಯುವಂಥ ವ್ಯಕ್ತಿನೂ ಸಹಿತ ಬಸವಣ್ಣನವ್ರ ಸಂಘಕ್ಕೆ ಬಂದ, ಕಟ್ಟ ಕಡೆಯ ವ್ಯಕ್ತಿನೂ ಸಹಿತ ಬಸವಣ್ಣನವ್ರ ಸಂಘಕ್ಕೆ ಬಂದ. ಎಲ್ಲರೂ ಬಂದ ಅನುಭವ ಮಂಟಪ ಅನ್ನುವಂಥ ಇದರೊಳಗೆ ಚರ್ಚೆ ಮಾಡಕ್ಕೆ ಚಾಲು ಮಾಡಿದ್ರು. ಎಂಥ ಚರ್ಚೆ ಮಾಡ್ತಿದ್ರು? ಅಲ್ಲೇ ಊರು ಹಾಳಾಗೋ ಚರ್ಚೆ ಮಾಡ್ತಿದ್ದಿಲ್ಲ. ಕೆಲವು ಮಂದಿ ನಾಲ್ಕು ಮಂದಿ ಕುಡ್ಕೊಂಡ್ರಂದ್ರೆ ನಾಲ್ಕು ಮಂದಿ ಕುಡ್ಕೊಂಡು ಇಡೀ ಊರದ ಮಾತಾಡ್ತಿರ್ತಾರೆ ಇವ್ರು. ಅವ ಹಂಗದ ನೋಡ್ರಿ, ಇವ ಹಿಂಗೆ ನೋಡ್ರಿ, ಅವನಿಂದ ಹಂಗಾಗೈತೆ ನೋಡ್ರಿ, ಇವನಿಂದ ಹಿಂಗೆ ಹಾಳಾತ್ ನೋಡ್ರಿ, ಮತ್ತು ನೀನು ಅದ ಊರಾಗ ಹುಟ್ಟಿಲ್ಲ, ನಿನ್ನಿಂದ ಏನಾಗೈತೆ ಒಬ್ಬರು ವಿಚಾರ ಮಾಡ್ಬೇಕಲ್ಲ.
ನಾಲ್ಕು ಮಂದಿ ಕುಡ್ಕೊಂಡು ಇಡೀ ಊರ್ದ ಮಾತಾಡಿರ್ತಾರ, ಅದ್ರಾಗ ಒಬ್ಬ ಎದ್ದು ಹೋದ್ನಂದ್ರೆ ಈ ಮಗನರೇನು ಇವನ ಅವನ ಚಲೋ. ಅಲ್ಲಿ ಯಾರ ಬಗ್ಗೆ ಸಮಾಧಾನ ಐತೆ ಅಂತ ನಮಗೆ? ನಾವು ಮತ್ತೊಬ್ಬರು ಮಾತು ಮಾತಾಡಕ್ಕೆ ಹುಟ್ಟಿವೇನು ಭೂಮಿ ಮೇಲೆ? ಮತ್ತೊಬ್ಬರ ಬಗ್ಗೆ ಆಡ್ಕೊಳಕ್ಕೆ ಹುಟ್ಟಿವೇನು ಭೂಮಿ ಮೇಲೆ? ಭಗವಂತ ಬಾಯಿ ಕೊಟ್ಟ ಅವನು ಹೊಗಳಾಕಂತ, ಮತ್ತೊಬ್ಬರ ಬಗ್ಗೆ ಆಡ್ಕೊಳಕ್ಕೆ ಕೊಟ್ಟಿಲ್ಲ. ಅದನ್ನ ಆಡಿಕೊಳ್ಳೋರ ಮುಂದೆ ನೋಡಿಕೊಳ್ಳೋ ಹಂಗೆ ಬೆಳಕು ತೋರಿಸ್ಬೇಕು ನಾವು. ಆಡಿಕೊಳ್ಳೋರ ಮುಂದೆ ನೋಡಿಕೊಳ್ಳೋ ಹಂಗನ ಬೆಳಕು ತೋರಿಸ್ಬೇಕು. ಆಡೋರ್ಗೇನು ಗೊತ್ತದ, ಹಂಗೆ ಆಡಿಬಿಟ್ಟು ಬಿಡ್ತಾರೆ. ಆದರೆ ಬಸವಣ್ಣನವರು ಎಷ್ಟು ದೊಡ್ಡವ್ರಂದ್ರೆ, ಕಲ್ಯಾಣದ ಬೀದಿ ಒಳಗೆ ಹಿಂಗೆ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಮೈತುಂಬ ಹೊಡೆದು ಬಿಟ್ಟಿದ್ರು. ಉಳ್ಳವ್ರು ಓಣ್ಯಾಗ ಬರುವಂಗಿರಲಿಲ್ಲ, ಉಳ್ಳವ್ರು ಓಣ್ಯಾಗ ಬರುವಂಗಿರಲಿಲ್ಲ. ಇವತ್ತು ಕಾಲಮಾನ ಸೂಕ್ಷ್ಮ ಆಗ್ಯಾವ, ಸಂವಿಧಾನ ಬಂದೈತಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನ ಕೊಟ್ಟರು. ಸಂವಿಧಾನ ಇಷ್ಟ ಹಾಕೊಂಡ್ರೆ ಸ್ಟ್ರಾಂಗ್ ಇದ್ದು, ಕಾನೂನು ಇದ್ದು, ಆದರೂ ಸಹಿತ ಕೆಲವೊಂದು ಕಡೆ ಇನ್ನೂ ಅಂಥ ಪರಿಸ್ಥಿತಿಗಳನ್ನು ನಾವು ಕಾಣ್ತೀವಿ. ಹನ್ನೆರಡನೇ ಶತಮಾನದಾಗ ಇಂದಿಗೆ ಒಂಬೈನೂರು ವರ್ಷಗಳ ಹಿಂದೆ ಅಂಥದ್ದೊಂದು ವಾತಾವರಣ ಇತ್ತು. ಅಂದ್ರೆ ಕೊರಳಾಗ ಚಿಪ್ ಹಾಕ್ಕೊಂಡ್ಬರ್ಬೇಕು, ಹಿಂದೆ ಕಸಬರಿಗೆ ಕಟ್ಕೊಂಡ್ಬರ್ಬೇಕು. ಯಾಕೆ ಕಟ್ಕೊಂಡ್ಬರ್ಬೇಕು? ಕಸಬರಿಗೆ ಕಟ್ಕೊಂಡ್ಬರ್ಬೇಕು. ಆ ಉದ್ದೇಶ ಏನು ಅಂತಂದರೆ, ನೆಲ್ಲಾಗ ಬಿದ್ದಿರುವಂಥದ್ದು ಅವ್ರ ಪಾದ, ಅವ್ರೇನು ಹೆಜ್ಜೆ ಇಡ್ತಾರ ಗುರುತು ಉಳಿಬಾರ್ದಂತ. ಚಿಪ್ ಯಾಕೆ ಕಟ್ಕೊಂಡ್ಬರ್ಬೇಕು? ಅವ್ರು ಉಗುಳಿದ ಉಗುಳು ಸಿಡಿಬಾರ್ದಿಲ್ಲ ಅಂತ. ಇಂಥ ನಿಯಮಗಳಿದ್ವು. ಇಂಥ ಎಲ್ಲ ಅನಿಷ್ಟ ಪದ್ಧತಿಗಳನ್ನು ದೂರ ಮಾಡೋದಕ್ಕಾಗಿ ಹುಟ್ಟಿ ಬಂದಿರತಕ್ಕಂಥ ಒಬ್ಬ ವಿಭೂತಿ ಪುರುಷ ಅಂದರೆ ಅದು ಹನ್ನೆರಡನೇ ಶತಮಾನದ ಬಸವಣ್ಣನವರು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತು ಥೇಮ್ಸ್ ನದಿ ದಂಡಿ ಮೇಲೆ ನೋಡ್ರಿ, ಯಾವ ದೇಶದ ಜನ ನಮ್ಮನ್ನು ಆಳಿ ಹೋಗಿದ್ರು, ಯಾವ ದೇಶದ ಜನ ನಮ್ಮನ್ನು ಆಳಿ ಹೋಗಿದ್ರು, ಆ ದೇಶದೊಳಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಪಾಶ್ಚಿಮಾತ್ಯರು ನಮ್ಮನ್ನು ಬಿಟ್ಟು ಹೋಗ್ಯಾರ ಕರೆ. ಆದರೆ ಅವರ ವಿಶೇಷವಾಗಿರ್ತಕ್ಕಂಥ ವಿಚಾರಗಳು ನಮ್ಮ ತಲೆಗಿಂದ ಇನ್ನೂ ಹೋಗ್ತಾ ಇಲ್ಲ. ಅವ್ರು ನಮ್ಮನ್ನು ಬಿಟ್ಟು ಹೋಗ್ಯಾರ, ಆದ್ರೆ ವಿಚಾರಗಳನ್ನು ನಮ್ಮ ತಲೆಯೊಳಗೆ ಒತ್ತಿ ಹೋಗ್ಯಾರ. ಅಂಥ ದೇಶದ ಜನ ಇವತ್ತು ಪ್ರಜಾಪ್ರಭುತ್ವಕ್ಕೆ ನಾಂದಿ ಆಡಿರ್ತಕ್ಕಂಥ ದೇಶ ಅಂತ ಕರಿತೀವಿ, ಪ್ರಜಾಪ್ರಭುತ್ವವನ್ನು ದೇಶಕ್ಕೆ ಕೊಟ್ಟವ್ರಂತ ಕೇಳ್ಕೊಂಡು ಕರಿತೀವಿ. ಅಂಥ ಪ್ರಜಾಪ್ರಭುತ್ವವನ್ನು ಹೊಂದಿರತಕ್ಕಂಥ, ನಮಗಿಂತ ಮುನ್ನೂರು ವರ್ಷ ಮುಂದದಾರ ಅಂತ ಹೇಳುವಂಥ ಇಂಗ್ಲೆಂಡ್ ನದಿಯ ಥೇಮ್ಸ್ ನದಿ ದಂಡಿ ಮೇಲೆ ಅಪ್ಪ ಬಸವಣ್ಣನವರ ಭಾವಚಿತ್ರ ಅಲ್ಲ ಮೂರ್ತಿ ಮಾಡಿ ಇಂಗ್ಲೆಂಡ್ದೊಳಗೆ ಉದ್ಘಾಟನೆ ಮಾಡ್ತಾರಂದ್ರೆ ಬಸವಣ್ಣನ ಕೀರ್ತಿ ಅಲ್ಲಿ ಮಟ್ಟ ಹೋಗೈತೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಹೆಮ್ಮೆಯ ಪ್ರಧಾನಿಯಾಗಿರ್ತಕ್ಕಂಥ ಮೋದಿಯವರು ಆ ಮೂರ್ತಿ ಸ್ಟ್ಯಾಚುವನ್ನು ಉದ್ಘಾಟನೆ ಮಾಡೋದಕ್ಕೆ, ಇನಾಗ್ರೇಷನ್ ಮಾಡೋದಕ್ಕೆ ಹೋದ್ರಲ್ಲಿ ಅಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಹೇಳಿದ್ರು ಅವರು, ನಾನು ಇಂಡಿಯಾ ಪ್ರಧಾನಿಯಾಗಿ ಇಲ್ಲಿ ಬಂದಿಲ್ಲ, ನಾನು ಇಂಡಿಯಾದ ದೊಡ್ಡ ಹುದ್ದೆ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಹುದ್ದೆಯಿಂದ ಇಲ್ಲಿ ಬಂದಿಲ್ಲ, ನಾನೊಬ್ಬ ಬಸವ ಭಕ್ತನಾಗಿ ಬಸವಣ್ಣನ ಅನುಯಾಯಿಯಾಗಿ ಮೂರ್ತಿಯನ್ನು ಉದ್ಘಾಟನೆ ಮಾಡಕ್ಕೆ ಬಂದಿನ ಅಂದ ಖುಷಿ ಆಗತ್ತಿಲ್ಲ. ಯವ್ವ, ನಿಮ್ಗೊಂದು ಜೋರ ಚಪ್ಪಾಳಿ ತಟ್ಟಬೇಕು ಅವರಿಗೆ. ಅದಕ್ಕಂತ ಕನ್ನಡಕ್ಕೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂದ್ರೆ ಯಾರು ಅಂತಂದ್ರೆ ಬಸವಣ್ಣ. ಬಿದ್ದವರನ್ನು ಎತ್ತುವಂಥದ್ದು, ಬೀಳುವವರನ್ನು ಹಿಡಿಯುವಂಥದ್ದು. ಯಾವ ಓಡಿ ಹೊಂಟಾನ ಅವಂಗ ಕಾಲು ಕೊಟ್ಟು ಬೀಳ್ಸಾವ ಎಂದು ದೊಡ್ಡವಾಗೋದಿಲ್ಲ. ಓಡಿ ಹೊಂಟವಂಗ ಕಾಲು ಕೊಟ್ಟು ಇನ್ನು ಮುಂದೆ ಹೊಕ್ಕನ ಬಾಯಿವ ಅಂತ ತಿಳ್ಕೊಂಡು ಅವನ ಕಾಲು ಕೊಟ್ಟು ಬೀಳ್ಸಾವ ದೊಡ್ಡವ ಆಗೋದಿಲ್ಲ. ಯಾರು ದೊಡ್ಡವ್ರ ಅಕ್ಕಾರಂದ್ರೆ ಬಿದ್ದವನನ್ನು ಎತ್ಕೊಂಡು ಬಿದ್ದವನನ್ನು ಎತ್ಕೊಂಡು ಮತ್ತೆ ಅವ್ನು ನಿಂದ್ರಿಸೋದಲ್ಲ, ತನ್ನ ಜೊತೆಗೆ ನಡ್ಕೊಂತ ಕರ್ಕೊಂಡು ಓಡ್ಕೊಂತ ಹೋಗಿ ಅವನು ಗುರಿ ಮುಟ್ಸವ್ ಯಾವ ಅದಾನ ಅವನ ಸಮಾಜದಾಗ ಭಾಳ ದೊಡ್ಡವ ಅಕ್ಕನ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ನಾವು.
ಹಿಂಗೆಲ್ಲರೂ ಕುಡ್ಕೊಂಡು ಓಣ್ಯಾಗ ಬಂದಾನಂತ ತಿಳ್ಕೊಂಡು ತಾಳಿಗೆ ಒಂದೊಂದು ಕಲ್ಲು ಒಗೆದು ಬಿಟ್ಟಿದ್ರು ಪಾಪ ಅವಂಗ. ತಾಳಿಗೆ ಒಂದೊಂದು ಕಲ್ಲು ಒಗೆದಾಗ ಕಲ್ಲನ್ನು ಒಡೆಸ್ಕೊಂಡು ಮೈತುಂಬ ಗಾಯ ಮಾಡಿಕೊಂಡು ಮೈತುಂಬ ರಕ್ತ ಬೀಳ್ತಿತ್ತು. ಕಣ್ಣಿಗೆ ಯಾರೋ ಹೊಡೆದಿದ್ರು, ಕಣ್ಣ ಸೋರ್ತಿತ್ತು. ಇನ್ನೇನು ನಮ್ಮಂಥವ್ರು ಹುಟ್ಟಬಾರ್ದನಿ ಈ ಭೂಮಿ ಮೇಲೆ ಅಂತ ತಿಳ್ಕೊಂಡು ವಿಚಾರ ಮಾಡುವಂಥದ್ದು ಮನಸ್ಸಿನಾಗ ಬರ್ತೈತೆ ಅದು. ಇಂಥ ಹಿಂಸೆಗಳನ್ನು ಅನೇಕ ಜನ ಅನುಭವಿಸ್ಯಾರ. ಯಾವಾಗ ಹಿಂಸೆಯನ್ನು ಮಾಡಿಕೊಂಡು ಇನ್ನು ಇವು ಭೂಮಿ ಮೇಲೆ ಹುಟ್ಟಬಾರ್ದು ನಾವು ಅಂತ ತಿಳ್ಕೊಂಡು ತೆಳಗೆ ಬೀಳುವಂಥ ಟೈಮ್ದೊಳಗೆ ಯಾರೋ ಬಂದ್ರೆ ಹಿಡ್ಕೊಂಡ್ರ ಅವನ್ನ. ತೆಳಗೆ ಬಂದು ಯಾರೋ ಹಿಡ್ಕೊಂಡು ಕೂಡ್ಲೇನ ಹಿಡ್ಕೊಂಡು ಕೂಡ್ಲೇನ ಯಪ್ಪ ಬಸವಣ್ಣ ನನ್ನಂಥವ್ ನೀ ಯಾಕೆ ಹಿಡ್ಕೊಂಡು ಅಂದ ಬಿದ್ದಾವ. ಕಣ್ಣು ಕಾಣ್ತಾ ಇಲ್ಲ, ಮೈತುಂಬ ರಕ್ತ ಸೋರಾಕತ್ತದ, ಯಾರು ಮುಟ್ಟಾಕ್ ತಯಾರಿಲ್ಲ. ಅಂಥ ಟೈಮ್ದಾಗ ಕಲ್ಯಾಣದ ಬೀದಿ ಒಳಗೆ ಹಿಡ್ಕೊಂಡ್ರ ಅವನ್ನ. ಹಿಡ್ಕೊಂಡು ಕೂಡ್ಲೇನ ಅವ್ನ ಕಣ್ಣ ಕಾಣುವಲ್ಲು, ಬಸವಣ್ಣ ನನ್ನ ಯಾಕೆ ಹಿಡ್ಕೊಂಡಿ ಅಂದ. ಹಿಡ್ಕೊಂಡವ್ ಬಸವಣ್ಣ ಅನ್ನೋದು ನಿನಗೆ ಹೆಂಗೆ ಗೊತ್ತಾತು ಅಂದ ಬಸವಣ್ಣ. ಹಿಡ್ಕೊಂಡದ್ದು ಬಸವಣ್ಣ ಅನ್ನುವಂಥದ್ದು ನಿನಗೆ ಹೆಂಗೆ ಗೊತ್ತಾತು ಅಂತಂದ್ರೆ ಅವಾಗ ಆತ ಹೇಳಿದ, ನಮ್ಮಂಥ ವ್ಯಕ್ತಿಗಳು ತೆಳಗೆ ಬೀಳ್ಬೇಕಾದ್ರೆ ಕಲ್ಯಾಣ ನಾಡಿನೊಳಗೆ ಹಿಡ್ಕೊಳ್ಳುವಂಥ ತಾಕತ್ತು ಬಸವಣ್ಣಗೆ ಬಿಟ್ರೆ ಇನ್ಯಾರಿಗೆ ಐತಪ್ಪ, ಅದಕ್ಕೆ ಹಿಡ್ಕೊಂಡ ಬಸವಣ್ಣ ಅನ್ನೋದು ಗೊತ್ತಾತು ನನಗೆ ಅಂದವ. ಅಲ್ಲಿ ಸಣ್ಣವರು ಬಂದರು, ದೊಡ್ಡವರು ಬಂದರು. ತುರಗಾಯಿ ರಾಮಣ್ಣ ಕಸ ಹೊಡ್ಕೊಂಡು ಇದು ಆಕಳವನ್ನು ಕಾಯ್ಕೊಂತಿರ್ತಕ್ಕಂಥ ತುರ್ ತುರುಗಾಯಿ ರಾಮಣ್ಣ ಬಂದ. ಒಬ್ಬ ಸತ್ಯಕ್ಕ ಅನ್ನುವಂಥ ಹೆಣ್ಮಗಳು, ಗವ್ಯ ಅನ್ನುವಂಥ ಹೆಣ್ಮಗಳು ಬರ್ತಾಳ. ಅಷ್ಟೇ ಯಾಕೆ ಬಾಚಿಕಾಯದ ಬಿಬ್ಬಯ್ಯ ಊರು ತುಂಬ ಏನು ಮಾಡ್ತಿದ್ ಗೊತ್ತೇನು? ಇವತ್ತು ನಾವು ಎಲ್ಲರೂ ಮನ್ಯಾಗ ಮನ್ಯಾಗ ಉಳಿದ್ರ ಅಟ್ಟ ಬೇರೆದ್ರ ಕಡೆ ಕಳಿಸ್ತೀವಿ ನಾವು. ಇತ್ತಿತ್ತಾಗಂತ ಹೊಸ ಪದ್ಧತಿ ಹಾಕೊಂಡ್ರೆ ಭಾಳ ಮಂದಿ ಲಗ್ನದಾಗ ಅಡಿಗೆ ಹೋಗಿ ಉಳ್ದೈತ್ರಿ, ಸ್ವಲ್ಪ ಅನಾಥಾಶ್ರಮ ಕೊಟ್ಟು ಬರೋಣ, ಉಳಿದ್ರು ಕೊಡೋರು ಇವರು, ಕೊಡಬೇಕಂತ ಕೊಡೋರು ಅಲ್ಲ ಮಂದಿ, ಉಳಿದ್ರೆ ಉಳಿದ್ರೆ ಕೊಡೋರು. ಯಾವ್ದಾರು ಲಗ್ನ ಮಂಟಪ ಕಲ್ಯಾಣ ಮಂಟಪಕ್ಕೆ ಹೋಗ್ರಿ ನೀವು, ಅವ್ರಾಗನ ಒಂದು ಎಂಟತ್ತು ಹುಡುಗರು ಆಶ್ರಮ ನಡೆಸ್ತಾವ, ಅಲ್ಲಿ ಉಳ್ದಿದ್ದು ಕೊಡಂಗಿಲ್ಲ. ಯಾವ್ದು ಕೆಡ್ತೈತೆ ಅದನ್ನ ಅಟ್ಟ ಕೊಟ್ಟು ಹೋಗ್ತಾರೆ, ಯಾವ ಚಲೋ ಇರ್ತೈತೆ ಮನೆ ಕಟ್ಕೊಂಡು ಹೋಗ್ತಾರೆ. ಎಲ್ಲಿ ಹೊಂಟೈತೆ ಭಾವನಾ ಅಂತ. ನಮ್ಮಲ್ಲಿ ಪ್ರಾಮಾಣಿಕತೆಯಿಂದ ಉಣಿಸ್ಬೇಕನ್ನುವಂಥದ್ದು ಬರಲಿಲ್ಲ. ನನಗಿರುವಂಥ ಆಸಕ್ತಿ, ನನಗಿರತಕ್ಕಂಥ ಅವ ಅನುಕೂಲ ಅವ್ರಿಗಿಲ್ಲಲ್ಲಪ್ಪ, ನಾನು ಅವ್ರಿಗೊಂದು ತುತ್ತು ಅನ್ನ ಉಣಿಸ್ಬೇಕಲ್ಲಪ್ಪ. ಇಂಥ ದೊಡ್ಡ ಕಾರ್ಯಕ್ರಮ ನಡೆದೈತಿ, ಕಮಿಟಿಯವ್ರಿಗೆ ಕೇಳಿಲ್ಲ, ಅವ್ರು ಕೇಳಿಲ್ಲ ಅಂದ್ರೆ ಏನಾಯ್ತು, ನಾವು ಕೊಡ್ಬೇಕನ್ನುವಂಥ ಭಾವನೆ ಬರಲಿಲ್ಲ. ಏನು ಮಾಡೋರು ಅದಾರ, ಎಷ್ಟು ಗಳಿಸೋರು ಅದಾರ, ಎಷ್ಟು ಕೂಡಿಡೋರು ಅದಾರ, ಎಷ್ಟು ದಿವಸ ಅಂತ ಗೂಳಿಸಿ ಗಳಿಸಿ ಗಳಿಸಿ ಇಡ್ತಿ, ಎಷ್ಟು ದಿವಸ ಇಡ್ತೀಯಪ್ಪ ಅದನ್ನು ಗಳಿಸಿ ಗಳಿಸಿ ಗಳಿಸಿ. ನಾಳೆ ಒಂದು ದಿವಸ ಹೋಗೋದೈತಿ, ಇಲ್ಲಿ ಮನಿ ಮೇಲೆ ಮನಿ ಕಟ್ಟಿದಿ, ನಾಳೆ ನಂದು ಒಂದು ಮನಿ ತಯಾರು ಮಾಡ್ತಾರ. ಪರಿವರ್ತನೆ ಮಾಡಿದವರು ಅಪ್ಪ ಬಸವಣ್ಣನವರು. ಅದಕ್ಕೆ ಕಾರಣ ಏನು? ಅವರು ಒಳ್ಳೆತನದೊಳಗಿದ್ರು, ಒಳ್ಳೆ ಸಂಘವನ್ನು ಇಟ್ಕೊಂಡಿದ್ರು, ಹಿಂಗಾಗಿ ಬರೋರೆಲ್ಲ ಒಳ್ಳೆ ಸಂಘದಾಗಿದ್ದಿದ್ದಕ್ಕೆ ಒಳ್ಳೆತನವನ್ನು ಹಂಚ್ತಿದ್ರು ಹಿಂಗೆ ಮಂದಿಗೆ. ಅದಕ್ಕೆ ಅವ್ರಂತಾರೆ, ಸಾರ ಸಜ್ಜನರ ಸಂಘವದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ, ಸಂಘವೆರಡುಂಟು ಒಂದು ಹಿಡಿ ಒಂದು ಬಿಡು. ಎಷ್ಟು ಚಲೋ ಸ್ಪಷ್ಟ ಕನ್ನಡದಾಗ ಹೇಳ್ಯಾರ್ರಿ, ನಾವೇನು ಇಂಗ್ಲೀಷ್ನಾಗ ಕೇಳಾಕತ್ತಿಲ್ಲ ಈ ಮಾತನ್ನ. ಎಷ್ಟು ಚಲೋ ಕನ್ನಡ ಶಬ್ದಗಳನ್ನು ಬಳಸ್ಯಾರ ನೋಡ್ರಿ ಅವರು. ಇವತ್ತು ನಾವೆಲ್ಲ ಇವತ್ತು ಕನ್ನಡ ಉಳಿಸ್ರಿ, ಕನ್ನಡವನ್ನು ಬೆಳೆಸ್ರಿ, ಕನ್ನಡವನ್ನು ಬದುಕಿಸ್ರಿ, ಭಯಂಕರ ಸ್ಲೋಗನ್ ಅದಾವ ಇವತ್ತು. ಒಂದು ಕಡೆ ಎನ್ನಡ, ಒಂದು ಕಡೆ ಎಕ್ಕಡ, ನಡುವು ಸಿಕ್ಕ ಒದ್ದಾಡಕತ್ತದ ನಮ್ಮ ಕನ್ನಡ.
ಯಾರು ಬಳಸಬೇಕು? ನಾವು ಕನ್ನಡವನ್ನು ಉಳಿಸ್ತೀವಿ, ಕನ್ನಡವನ್ನು ಬೆಳೆಸ್ತೀವಿ ಅನ್ನೋರ್ಗೇನು ಕಮ್ಮಿ ಇಲ್ಲ. ಕನ್ನಡವನ್ನು ಉಳಿಸ್ತೀವಿ, ಕನ್ನಡವನ್ನು ಬೆಳೆಸ್ತೀವಿ ಅನ್ನೋದಕ್ಕಿಂತ ಪೂರ್ವದೊಳಗೆ ನಾವು ಕನ್ನಡವನ್ನು ಬಾಯಿಂದ ಬಳಸೇ ತೀರ್ತೀವಿ ಅನ್ನುವಂಥವ್ರಿಂದ ಕನ್ನಡ ಉಳಿತೈತೆ ಹೊರತಾಗಿ ಬರೀ ಉಳಿಸ್ತೀವಿ ಬೆಳೆಸ್ತೀವಿ ಅನ್ನೋರಿಂದ ಕನ್ನಡ ಉಳಿದಿಲ್ಲ. ನಾವೆಲ್ಲ ನವೆಂಬರ್ ಒಂದಕ್ಕಷ್ಟೇ ಕನ್ನಡ ಹೋರಾಟಗಾರರಾದ್ರೆ ನಡೆಯಂಗಿಲ್ಲ. ದಿವಸನೂ ಮನೆಯೊಳಗೆ ಟ್ಯೂಬ್ ಬಂತು, ಪ್ಯಾನ್ ಬಂತು, ಗ್ಯಾಸ್ ಬಂತು, ಏನು ಬಂತು, ಟ್ಯೂಬ್ಲೈಟ್ ಬಂತು, ಮಿಕ್ಸಿ ಬಂತು, ಫ್ರಿಜ್ ಬಂತು. ಒಂದರ ಶಬ್ದ ಕನ್ನಡ ಅದಾವ ನಿಮ್ಮ? ಫ್ರಿಜ್ಗೆ ಏನಂತಾರೆ ಇವ? ಏನಂತಾರೆ ಹೇಳ್ರಿ ಅದನ್ನ, ಏನಂತಾರೆ? ತಂಗಳ ಪೆಟ್ಟಿಗೆ ಏನಂತಾರೆ ಹೇಳ್ರಿ ಅವರ? ನಿಮ್ಗೆ ಗೊತ್ತೈತೆ ಅದು? ಯಾಕೆ ಕನ್ನಡ ಶಬ್ದ ಹೇಳಕ್ಕೆ ಅಷ್ಟಕ್ಕೊಂಡು ಬೇಸರ ಆಕೈತೆ ನಿಮ್ಗೆ? ಫ್ರಿಜ್ಜಿಗೆ ತಂಗಳ ಪೆಟ್ಟಿನ ಅಂತಾರೆ, ಮತ್ತೆ ಏನಂತಾರೆ ಅದಕ್ಕೆ? ತಂಗಳ ಪೆಟ್ಟಿಗೆ ಅಂತಾರ. ಫ್ರಿಜ್ಜಿಗೆ ಏನಂತಾರಪ್ಪ? ಮತ್ತು ಟಿವಿಗೆ ಏನಂತಾರ? ಮೂರ್ಖರ ಪೆಟ್ಟಿಗೆ ಅಂತಾರ ಅದಕ್ಕೆ. ಫ್ರಿಜ್ಜಿಗೆ ತಂಗಳ ಪೆಟ್ಟಿಗೆ ಅಂತಾರ, ಟಿವಿಗೆ ಮೂರ್ಖರ ಪೆಟ್ಟಿಗೆ ಅಂತಾರೆ. ಮತ್ತು ಮೂರ್ಖರ ಪೆಟ್ಟಿಗೆ ಮುಂದೆ ಕುತ್ಕೊಂಡು ನಾವು ಅದನ್ನ ನೋಡ್ತೀವಂದ್ರೆ ಬರೀ ಮೂರ್ಖರಟ್ಟ ಅಲ್ಲ, ಮಹಾ ಮೂರ್ಖರು ಅಂತ ನಾವು ವಿಚಾರ ಮಾಡ್ಕೊಳ್ಬೇಕು. ಟಿವಿ ಅನ್ನುವಂಥದ್ದು ಏನು ಮಾಡ್ತದ? ಒಂದಿರ್ತಕ್ಕಂಥ ಮನಸ್ಸನ್ನ ಒಂದಿರ್ತಕ್ಕಂಥ ಮನಸ್ಸನ್ನ ನೂರು ಭಾಗವನ್ನು ಮಾಡುವಂಥ ತಾಕತ್ತು ಟಿವಿ ಹೊಂದಿದ್ರೆ ಅಂತ ಸಾವಿರ ಮನಸ್ಸುಗಳನ್ನು ಒಂದೇ ಜಗದಾಗ ಕುಂದಿರಿಸುವಂಥ ತಾಕತ್ತು ಧರ್ಮ ಹೊಂದಿರ್ತದ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೋಬೇಕು. ಇದಕ್ಕೆ ಧರ್ಮದರ್ಶನ ಅಂತಾರೆ, ಅದಕ್ಕೆ ದೂರದರ್ಶನ ಅಂತಾರೆ. ದೂರದರ್ಶನ ಬೇರೆ, ಧರ್ಮದರ್ಶನ ಬೇರೆ. ಟಿವಿ ಬರೋಕ್ಕಿಂತ ಮುಂಚೆಕ್ ಮನ್ಯಾಗ ಒಬ್ಬರ ಮನ್ಯಾಗ ಅಟ್ಟ ಟಿವಿ ಇರ್ತಿತ್ತು, ಒಂದೇ ಎಂಟೇನ್ ಇರ್ತಿತ್ತು. ನೂರಾರು ಮಂದಿ ಹೋಗಿ ಅವ್ರ ಮನ್ಯಾಗ ಕುಂದಿರ್ತಿತ್ತು. ನಾಲ್ಕು ಗಂಟೆಗೆ ಯಾವಾಗ ರವಿವಾರಕ್ಕೊಂದು ಪಿಕ್ಚರ್ ಹಚ್ತಿದ್ರು, ಅದನ್ನ ನೋಡಕ್ಕೆ ಎಷ್ಟು ಮಂದಿ ಕುಂದಿರ್ಬೇಕು. ಹಂಗೆ ಏನು ಅಂದ್ಗಿಂದಾರ ಅಂತ ತಿಳ್ಕೊಂಡು ಫಸ್ಟ್ ಹೊರಗೆ ಕುಂತಂಗೆ ಮಾಡೋದು, ಆಮೇಲೆ ಒಳಗೆ ಕುಂತಂಗೆ ಮಾಡೋದು, ಆಮೇಲೆ ಟಿವಿ ಮುಂದೆ ಕುಂತಂಗೆ ಮಾಡೋದು. ಎಲ್ಲ ಟಿವಿ ಪಿಕ್ಚರ್ ಮುಗಿದ್ರಾಗ ಮಾಲಕ್ ಅಂತ ಇಳಿಸಿ ಕುರ್ಚಿ ಮೇಲೆ ಇವ್ರ ಕುಂತಿರೋ ಅವ್ರು. ಹಂಗೆ ನಡೀತಿತ್ತು ಅದು ಸಮಾಧಾನದಿಂದ. ಹಂಗೆ ಒಳಗೆ ಹೋದಂಗೆ ಮಾಡಿ, ಒಳಗೆ ಹೋದಂಗೆ ಮಾಡಿ, ಒಳಗೆ ಹೋದ. ಈ ಮನೆ ಮನೆಗೆ ಟಿವಿ ಬಂದು ಟಿವಿ ಬಂದು ಎಷ್ಟು ಅನಾಹುತ ಮಾಡ್ಯಾವ ಅಂತ ಮಾಡ್ರಿ ನೀವು. ಭಾಳ ಅನಾಹುತ ಮಾಡ್ಯಾವ. ಎಲ್ಲಾರನ್ನು ಎಲ್ಲರೂ ಹೆಂಗೆ ಒಂದರ ಧಾರಾವಾಹಿ ಒಳಗೆ ಚಲೋ ತೋರ್ಸ್ಯಾರ ಅಂತ ಮಾಡ್ರಿ ನೀವು. ಇಷ್ಟು ಮಂದಿ ಕುಂತಿರಲ್ಲ, ಕೈ ಎತ್ತಿ ಹೇಳ್ರಿ ನಂಗೆ. ಒಟ್ಟ ಹೊಡೆದಾಟ ಬಡದಾಟ ಇಲ್ಲಾರ್ದಂಥ ಧಾರಾವಾಹಿ ಇದಾವ್ರಿ ನಮ್ಮ ಮನ್ಯಾಗ. ಬರೇ ಅವ ಒಂದು ಜೈಲ್ನಾಗ ಇರ್ತಾಳೆ, ಈಕಿನ ಕೊಲ್ಲಕ್ಕೆ ಪ್ರಯತ್ನ ಮಾಡ್ತಾಳೆ, ಒಂದು ಹಾವಿನ ವೇಷನ್ಯಾಗ ಬರ್ತಾಳೆ, ಒಮ್ಮೆ ರಾಕ್ಷಸನ ವೇಷನ್ಯಾಗ ಬರ್ತಾಳೆ. ಏನಾರು ಒಟ್ಟ ಒಂದು ನೆಗೆಟಿವ್ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಇದನ್ನು ತೋರಿಸ್ತಾರೆ ಹೊರತಾಗಿ. ಪಾಪ ಹೊಸದಾಗಿ ಟಿವಿ ತಂದ ನನ್ನ ಗಂಡ ಚಲೋ ಟಿವಿ ತಂದು ಕೊಟ್ಟಾನ. ಟಿವಿ ತಂದು ಕೊಟ್ಟ ಮೇಲೆ ಹೇಳಾಗನವ, ನೋಡು ಬ್ಯಾರೆದ್ರ ಮನೆಗೆ ಹೋಗಿ ಟಿವಿ ನೋಡ್ತೀಯ ಅಂತ ಟಿವಿ ತಂದು ಕೊಟ್ಟಿನಿ, ಮತ್ತು ಬ್ಯಾರೆದ್ರ ಮನೆಗೆ ಹೋಗಿ ನೀನು ಇಲ್ಲ ಇಲ್ಲ ಏ ಇಷ್ಟೆಲ್ಲ ಮಾಡಿ ಅಂದ್ರೆ ಇನ್ಮೇಲೆ ನಾ ಯಾಕೆ ಹೋಗ್ಲಿ ಅಂತ ಟಿವಿ ತಂದು ಕೊಟ್ಟಾನ. ಹೋಗೋ ಮುಂದೆ ರಾತ್ರಿ ಹನ್ನೆರಡು ಗಂಟೆಗೆ ಟಿವಿ ತಂದಾನ. ಕಲೆಕ್ಷನ್ ಕೊಡೋದ್ರಾಗನ ನಾಲ್ಕು ಗಂಟೆ ಆಗೈತಿ, ಮತ್ತು ನಟ್ಟು ಕಡಿದ ಹಂಗೆ ಉಳ್ದೈತಿ, ಹೊಸ ಟಿವಿ ತಂದು ಕೊಟ್ಟಿನಿ, ಪಟ್ನ ಅಡುಗೆ ಮಾಡ್ಕೊಂಡು ಹೊಲಕ್ಕೆ ಬಾ ಅಂತ ಹೇಳ್ಯಾನ. ಪಟ್ನ ಅಡುಗೆ ಮಾಡ್ಕೊಂಡು ಹೊಲಕ್ಕೆ ಬಾ ಅಂತ ಹೇಳಿದ ಕೂಡಲೇ ನೀ ಹೆಣ್ಮಗಳು ಆಯ್ತು ಅಂತ ತಿಳ್ಕೊಂಡು ಟಿವಿ ನೋಡು ಹುರುಪ್ನ್ಯಾಗ ಅವ ನೆಶಿನಾಗ ನಾಲ್ಕು ಗಂಟೆಗೆ ನಟ್ ಕಡಿಯಕ್ಕೆ ಹೋಗ್ಯಾನ. ಎಂಟಾದ್ರೂ ಹೊಲಕ್ಕೆ ಹೋಗೋళ్ళు, ಒಂಬತ್ತಾದ್ರೂ ಹೋಗೋళ్ళు, ಹತ್ತಾದ್ರೂ ಹೋಗೋళ్ళు, ಹನ್ನೊಂದಾದ್ರೂ ಇನ್ನು ಟಿವಿ ಮುಂದೆ ಕೂತಾಳ.
ಅಡಿಗಿಲ್ಲ ಪಿಡಿಗಿಲ್ಲ, ಏನು ಮಾಡ್ಬೇಕು? ಅವ ಈಗ ಬಂದಾಳ, ಆಗ ಬಂದಾಳ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಂದಾಳ ಅಂತ ಅಲ್ಲೇ ಕಾಯ್ಕೊಂಡ ಕೂತಾನ ಪಾಪ ಅವ. ಮೊದಲ ಹೊಟ್ಟೆ ಹಸ್ತೈತಿ, ಟಿವಿ ತಂದು ಕೊಟ್ಟು ರೊಕ್ಕ ಹೋಗಿದ್ದು ಒಂದು ಸಂಕಟ, ಮ್ಯಾಗ ಮತ್ತಿಕೆ ಅಡಿಗಿನ ತರವಳ್ಳು. ಏನು ಮಾಡೋದಂತ ತಿಳ್ಕೊಂಡು ನೋಡ್ತಾಳ, ಹನ್ನೆರಡು ಗಂಟೆ ಆಗೈತಿ. ಈ ಟೈಮ್ದಾಗ ನಾ ಏನಾದ್ರೂ ಅಡಿಗೆ ತೊಗೊಂಡು ಹೋಗಿಲ್ಲ ಅಂದ್ರೆ ನನ್ನ ಗಂಡ ಹುಣಸಿ ಶಬಳ ತೊಗೊಂಡು ನಿಂತ ಬಿಟ್ಟಿರ್ತಾನ ಅಂತ ತಿಳ್ಕೊಂಡು ಪಟ್ನ ಇದ್ದಿದ್ದೆಲ್ಲ ಗುಣಚಾಪಿ ಮಾಡ್ಕೊಂಡು ಕಟ್ಕೊಂಡು ಅಗದಿ ರಭಸದಿಂದ ಓಡ್ಕೊಂತ ಬಂದ್ಲ. ಹಂಗೆ ಓಡೋಡಿ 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 ಬಂದ್ಲು. ಇವ ಬಂದು ರಾವಾಗೆ ನಿಂತಿದ್ದೀವ, ಯಾಕೆ ಹೊಟ್ಟೆ ಹಸ್ತಿತ್ತು? ಹೊಟ್ಟೆ ಹಸ್ತ ಮನುಷ್ಯ ರಾವಕ್ಕನ ಬೇಕಾದ್ರೆ ನೋಡ್ರಿ ನೀವು, ಏನಾರು ಸಿಗಲಿ ತಿಂದಿದ್ದು ಸಿಕ್ಕರೆ ಸಾಕಪ್ಪ ಅನ್ನೋ ಲೆಕ್ಕಕ್ಕಿರ್ತಾನ. ಅದ್ರಾಗ ಏನೂ ತಿನ್ಲಾರ್ದಂಗೆ ನಟ್ಟು ಕಡಿಯಾಕ ಹೋಗ್ಯಾನ. ಭಯಂಕರ ಸಿಕ್ಕಾಪಟ್ಟಿ ತ್ರಾಸಾಗೈತಿ. ಈ ಹೆಣ್ಮಗಳು ನೋಡಿದ್ರೆ ಹನ್ನೆರಡು ಆದ್ರೂ ಬರಾಕ್ತಾ ಇರಲ್ಲ, ಒಂದು ಗಂಟೆಗೆ ಬಂದು ಕೂಡಲೇನ ಬತ್ತಿ ಗಂಟೆ ಏನು ಹೊತ್ಕೊಂಡು ಬಂದಿದ್ಲು. ಹಿಂಗೆ ತಳಗಿಡದ್ರಾಗ ಹುಣಸಿ ಶಬಳ ತೊಗೊಂಡು ಯಾರು ಬಿಟ್ಟಾವ. ಯಾವಾಗ ಬಿಟ್ಟ ಬಿಟ್ಟು ಕೂಡ್ಲೇನ ಆಕೆ ಅಂದ್ಲು, ನನಗೆ ಹೊಡಿತೀಯ ನೀನು? ಯಾವಾಗ ತಲೆ ಭಾಳ ಚಂದ ಓಡ್ತಾವ ನಿಮ್ಮ ಯವ್ವ, ಯಾವಾಗಾರ ಗಂಡ ಹೊಡ್ಯಾಕತ್ತಂತ ತಲೆ ಭಾಳ ಚಂದ ಓಡ್ತಾವ. ಅವಾಗ ಆಕೆ ಅಂತಾಳ, ನನಗೆ ಹೊಡಿತೀಯ ನೀನು? ಟಿವಿ ತಂದು ಕೊಟ್ಟ ನನ್ನ ಗಂಡ, ಮನ್ಯಾಗ ಏನಿಲ್ಲ ಅಂತ ತಿಳ್ಕೊಂಡು ಪಕ್ಕದ ಮನ್ಯಾಗ ಹೋಗಿ ಹಿಟ್ಟು ಇಸ್ಕೊಂಡು ಬಂದು ರೊಟ್ಟಿ ಮಾಡ್ಕೊಂಡು ಬಂದಿದ್ದೆ. ಮನ್ಯಾಗ ಏನು ಕಾಯಿಪಲ್ಯ ಇಲ್ಲ ಅಂತ ತಿಳ್ಕೊಂಡು ಮತ್ತೊಬ್ಬರ ಮನ್ಯಾಗ ಹೋಗಿ ಬದ್ನಿಕಾಯಿ ಇಸ್ಕೊಂಡು ಮುಳಗಾಯಿ ಇಸ್ಕೊಂಡು ಪಲ್ಯ ಮಾಡ್ಕೊಂಡು ಬಂದಿದ್ದೆ. ಅಕ್ಕಿಲ್ಲ ಅಂತ ತಿಳ್ಕೊಂಡು ಬ್ಯಾರೆದ್ರ ಮನ್ಯಾಗ ಅಕ್ಕಿ ತೊಗೊಂಡು ಬಂದು ಅನ್ನ ಮಾಡ್ಕೊಂಡು ಬಂದಿದ್ದೆ. ನನಗೆ ನೀವು ಹೊಡೆದಿ ಅಂದ್ರೆ ಅದು ಅಕ್ಕಿ ಇದ್ದಿದ್ದು ಅನ್ನ ಇದ್ದಿದ್ದು ಅಕ್ಕಿ ಆಗಲಿ, ಆ ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಆಗಲಿ, ರೊಟ್ಟಿ ಇದ್ದಿದ್ದು ಹಿಟ್ಟಾಗಲಿ. ಹಿಟ್ಟಂದ್ಲು ನೀ ಏನು ದೊಡ್ಡ ದೇವತೆನ ಅಂದಿದ್ದೆಲ್ಲ ಆಗಕ್ಕೆ ತೆಗೆದು ಬಿಚ್ಚಿ ನೋಡ್ತಾನ, ರೊಟ್ಟಿ ರೊಟ್ಟಿನ ಐತಿ, ಹಿಟ್ಟು ಹಿಟ್ಟ ಐತಿ, ಅಕ್ಕಿ ಅಕ್ಕಿ ಐತಿ, ಪಲ್ಯ ಬದ್ನಿಕಾಯಿ ಬದ್ನಿಕಾಯಿ ಅದಾವ. ಯಾಕೆ ಅವಸರದಾಗ ಅವನ ತೊಗೊಂಬಂದಿದ್ಲಿಕ್ಕಿ? ಅವಸರದಾಗ ಹಿಟ್ಟ ತೊಗೊಂಬಂದಾಳ, ಅವಸರದಾಗ ಬದ್ನಿಕಾಯಿನ ತೊಗೊಂಬಂದಾಳ, ಅವಸರದಾಗ ಅಕ್ಕಿನ ತೊಗೊಂಬಂದಾಳ. ಯಪ್ಪ ನನ್ನ ಹೆಂಡತಿ ಹೇಳಿದ್ದೆಲ್ಲ ಕರೆ ಆಗಾಕತ್ತಾವ, ಅಯ್ಯೋ ಇನ್ ಮೇಲಿಂದ ನನ್ನ ಹೆಂಡತಿಲ್ಲ ನನ್ನ ದೇವತೆ ಅಂತ ಉದ್ದಕ್ಕೆ ಬಿದ್ದಿವ. ಮತ್ತೆ ಹಂಗೆ ತಲೆ ಹೊಡ್ಸಕ್ ಹೋದ್ರಿ ಹಿಂಗೆ ಯಾರು ಬೀಳೋರು ಇಲ್ಲಿ ಈಗ. ಏನಯ್ಯವ ಒಂದು ಟಿವಿ ಟಿವಿ ನೋಡ್ಬೇಡ್ರಿ ಅಂತ ಹೇಳಾಕತ್ತಿಲ್ಲ ನಾನು. ಟಿವಿ ನೋಡೋದ್ರ ಜೊತೆಗೆ ಒಳ್ಳೇದನ್ನು ನೋಡ್ಬೇಕಲ್ಲ, ಸಂಸ್ಕೃತಿಯನ್ನು ಹೆಚ್ಚಬೇಕಲ್ಲ. ಮಕ್ಕಳು ಬಂದ್ರು ಟಿವಿ ಮುಂದೆ ಕುಂದ್ರೋದು, ಮಕ್ಕಳು ಏನಾದರೂ ಚಲೋ ಹೋಮ್ವರ್ಕ್ ಬರೇ ಕೆಲವು ಮಂದಿ ಏನು ತಿಳ್ಕೊಂಡ್ಬಿಟ್ಟಾರ, ಮಕ್ಕಳನ್ನು ಶಾಲೆ ಕಲಿಸೋದು, ಅಲ್ಲಿಂದ ಬಂದು ಕೂಡಲೇ ಚಂದ ಟಿಫಿನ್ ಮಾಡಿಸೋದು, ಮತ್ತೆ ಒಳ್ಳೆ ಅವ್ರನ್ನ ಟ್ಯೂಷನ್ಗೆ ಕಳಿಸೋದು, ಟ್ಯೂಷನ್ ಕಳಿಸಿ ತಾವು ಮಾತು ಒಂಬತ್ತು ಗಂಟೆ ಮಟ್ಟ ಒಂಬತ್ತು ಗಂಟೆ ಮಟ್ಟ ಟಿವಿ ಮುಂದೆ ಕುಂದ್ರೋದು. ಅಪ್ಪಿ ತಪ್ಪಿ ಟಿವಿ ನೋಡೋ ಟೈಮ್ದಾಗ ಗಂಡ ಊಟಕ್ಕೆ ಬಂದಂದ್ರೆ ಅವನಂತ ಪಾಪಿನ ಯಾರಿಲ್ಲ. ಯಾಕಾರ ಬಂದಿದ್ದಿತ್ತಿದ, ಏನಾರು ಮಾಡಿದಿತ್ತು, ಯಾಕೆ ಇನ್ನೊಂದು ತಾಸು ಬಿಟ್ಟು ಬ್ಯಾಡ ಖಾಲಿ ಹೊಲಗೆಲ್ಲ ಮುಂಜಾನೆಲ್ಲ ಹೋಗಿ ಬರ್ತಾನೆ. ಈಗ ಊಟ ಒಳ್ಳೆ ಟೈಮ್ ನೋಡೋ ಟೈಮ್ದಾಗನ ನೋಡ್ರಿ, ನನ್ನ ಗಂಡ ಚಲೋ ದುಡ್ಕೊಂಡು ಬರ್ತಾನೆ, ಅವ ಒಳ್ಳೆ ಟೈಮ್ ಬರ್ತಾನೆ, ಅವ ಬಂದ ಟೈಮ್ದಾಗ ಅಡುಗೆ ಮಾಡ್ಬೇಕಂತ ತಿಳ್ಕೊಂಡು ಗಂಡನ ನೆನೆಸ್ಕೊಂಡು ಅಡುಗೆ ಮಾಡಿದ್ರಿ ನಾಲ್ಕು ದಿವ್ಸ ಹೆಚ್ಚು ಬದುಕ್ತಾರ ಅವ್ರು. ಮತ್ತು ಇದೇ ಟೈಮ್ಗೆ ಬಂತಿದ್ದು ಹಿಂಗೆ ಮಾಡ್ತಂತ ಬೇಕು ಅಂತ ಟಿವಿ ನೋಡ್ಕೊಂಡು ಮಾಡಿದ್ರೆ ಅವ ಅವತ್ತು ರಾತ್ರಿ ಬದುಕೋದ ಹೆಚ್ಚು. ತಿಳಿದಿದ್ದಿಲ್ಲ ಹೇಳೋದು ನಿಮ್ಗೆ. ಯಾರು ಕಲ್ಸೋರು, ಯಾರು ಮಾಡೋರು? ಹನ್ನೆರಡನೇ ಶತಮಾನದೊಳಗೆ ಜಾಗೃತ ಆಗಿತ್ತು ಸಮಾಜ. ಇವತ್ತು ಇಷ್ಟಕೊಂಡ ಜಾಗೃತಿಯನ್ನು ಯಾಕೆ ಉಂಟು ಮಾಡ್ಬೇಕಾಗ್ಯದ? ಒಬ್ಬ ಮನುಷ್ಯ ಒಳ್ಳೆ ಒಕ್ಕನ, ಒಬ್ಬ ಮನುಷ್ಯ ಕೆಟ್ಟ ಒಕ್ಕನಂದ್ರೆ ಬಸವಣ್ಣನವರ ಸಂಘಕ್ಕೆ ಬಂದಿರತಕ್ಕಂಥ ಎಲ್ಲ ವ್ಯಕ್ತಿಗಳು ಏಳ್ನೂರ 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 ಅರವತ್ತು ಜನ ಅಮರಂಗಣಗಳು. ಎಷ್ಟು ಮಂದಿ? ಏಳ್ನೂರ ಅರವತ್ತು ಜನ. ಇವರೆಲ್ಲರೂ ಸಹಿತ ಬಸವಣ್ಣನವರು ಸಂಪರ್ಕಕ್ಕೆ ಬಂದಿದ್ದಕ್ಕೆ ದೊಡ್ಡ ದೊಡ್ಡ ವಿಜ್ಞಾನಿಗಳ ಲೆವೆಲ್ನಿಗೆ ಬೆಳೆದರು. ಅವ್ರು ಬರೆದಿರ್ತಕ್ಕಂಥ ಒಂದೊಂದು ವಚನದೊಳಗೂ ತಾತ್ವಿಕ ಚಿಂತನೆ ಹಿನ್ನೆಲೆಯ ವೈಜ್ಞಾನಿಕ ಸಮೀಕ್ಷೆಗಳನ್ನು ಹಾಕಿ ವಚನಗಳನ್ನು ಬರೆದಾರ. ಹಾಗಾಗಿ ಅವ್ರಂತಾರ, ಸಂಘಗಳು ಎರಡದವಪ್ಪ, ಒಂದು ಹಿಡಿ ಒಂದು ಬಿಡು. ದೂರ ದುರ್ಜನರ ಸಂಘ ಬೇಡ, ಯಾಕಂದ್ರೆ ಅವ್ರದಿಂದ ಏನೂ ಉಪಯೋಗ ಆಗಂಗಿಲ್ಲ. ಅವ್ರ ಮನಸ್ಸಿಗೆ ತಂಪು ಕೊಡೋರು ಅಲ್ಲ, ಮನಸ್ಸಿಗೆ ಹಿತ ಆಗುವಂಗೆ ಮಾತಾಡೋರು ಅಲ್ಲ. ಅದಕ್ಕೆ ದಾಸರು ಹಾಡ್ತಾರೆ, ಜಾಲಿಯ ಮರದಂತೆ ದರೆಯೋಳು ದುರ್ಜನರು, ಜಾಲಿಯ ಮರದಂತೆ.